ಪೂಜಾ ಮತ್ತು ದೀಪಾ ಹತ್ತಿರದ ಸ್ನೇಹಿತರು. ಅವರು ಸದಾ ಒಂದು ಶಾಲೆಗೆ ಹೋಗುತ್ತಿದ್ದರು ಮತ್ತು ಬಹುತೇಕ ಎಲ್ಲ ಸಮಯವನ್ನು ಒಟ್ಟಿಗೆ ಕಳೆಯುತ್ತಿದ್ದರು. ಒಂದು ದಿನ, ಪೂಜೆ ಮತ್ತು ದೀಪ ಶಾಲೆಯಿಂದ ಹಿಂತಿರುಗುತ್ತಿದ್ದಾಗ, ಬದಲಾಗಿ ದಾರಿ ತಪ್ಪಿ ಬೇರೆ ಕಡೆ ಹೆಜ್ಜೆ ಹಾಕಿದರು. ಪೂಜಾ ಸಾಕಷ್ಟ ಪಕ್ಕದಲ್ಲಿದ್ದು ದೀಪಾಗೆ ಸಹಾಯ ಮಾಡೋಕೆ ಪ್ರಯತ್ನಿಸುತ್ತಿದ್ದಳು.
ದೀಪಾ, ಓಯ್, ಎಲ್ಲಿ ಹೋಗಿದ್ದೀಯ ನೀನು? ನಿನ್ನ ಕಾಲಿಗೆ ಏನಾದರೂ ಹಾನಿಯಾಗಬಹುದು. ಬಾ ಇಲ್ಲಿ ಕುಳಿತುಕೋ. ನನಗೆ ಏನೂ ಆಗುವುದಿಲ್ಲ, ನೀನು ಹೊರಡು. ಮೊದಲೇ ಲೇಟಾಗಿದೆ ಅಲ್ವಾ? ನಾನು ಹೇಗಾದರೂ ಹೋಗುತ್ತೇನೆ. ತುಂಬ ಭಯ ಆಗ್ತಾ ಇದೆ ನನಗೆ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾನೇ ಇಲ್ಲ.
ನೋಡು, ನಿನಗೆ ನಾನು ಸಹಾಯ ಮಾಡುತ್ತೇನೆ. ನಾವು ಎಂದಿಗೂ ಒಬ್ಬರನ್ನೊಬ್ಬರು ಬೆಂಬಲಿಸಬೇಕು. ಭಯಪಡಬೇಡ, ಏನಾದರೂ ಮಾಡೋಣ. ಕತ್ತಲಾಗಿದೆ ಅಲ್ವಾ?
ಪೂಜಾ ದೀಪಳ ಕೈಹಿಡಿದು ಅವಳಿಗೆ ಶಕ್ತಿ ನೀಡಲು ಪ್ರೋತ್ಸಾಹಿಸುತ್ತಿದ್ದಳು. ಅವರು ಏಕೆಂದರೆ, ಪ್ರತಿ ಸಣ್ಣ ಕಷ್ಟಕ್ಕೆ ತಮ್ಮ ಸ್ನೇಹಿತೆಯನ್ನು ಕೈ ಬಿಡಬಾರದು, ಅಲ್ಲದೆ ಸಹಾಯ ಮಾಡಲು ಯಾವತ್ತಿಗೂ ಮುಂದಿರಬೇಕು ಎಂಬ ವಿಷಯದಲ್ಲಿ ಪೂಜಾ ನಂಬಿಕೆಯನ್ನು ಹೊಂದಿದಳು. ಒಟ್ಟಾಗಿ, ಅವರು ಪ್ರತಿ ಸಮಸ್ಯೆಗೂ ಹೊರಗಿನ ಪರಿಹಾರ ಕಂಡುಕೊಂಡರು. ಅವರು ನಿಮ್ಮ ಸ್ನೇಹದ ಮೇಲೆ ಪ್ರಪಂಚವನ್ನು ನಗಬಾರದು ಎಂಬುದನ್ನು ತಿಳಿದುಕೊಂಡರು.
ಏನಾಯಿತೆ ದೀಪಾ? ಇಂದು ಕಲಿಯಲು ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ? ಯಾಕೆ, ಏನಾಯಿತು ನಿನಗೆ? ಹೌದು, ಆದರೆ ನನಗೆ ಒಂದು ಪ್ರಶ್ನೆ ಇದೆ. ನಮ್ಮ ಜೀವನದಲ್ಲಿ ದೊಡ್ಡ ಅಡೆತಡೆಗಳು ಹೇಗೆ ಎದುರಿಸಬಹುದು ನಾವು? ತುಂಬಾನೇ ಭಯ ಆಗ್ತಾ ಇದೆ ನನಗೆ.
Hello.
ಅದು ಅನುಷ್ಠಾನ ಅಲ್ಲ. ನಾವು ಒಂದುಗೂಡಿ ಇರುವಾಗ ಯಾವುದೇ ಅಸಾಧ್ಯವಾದದ್ದು ಕೂಡ ಸಾಧ್ಯವಾಗುತ್ತದೆ. ಗೊತ್ತಾ ನಿನಗೆ? ಹೌದು, ನಾವು ಯಾವಾಗಲೂ ಒಟ್ಟಿಗೆ ಇದ್ದರೆ ನಾವು ಯಾವುದೇ ಸಂಕಟವನ್ನು ಜಯಿಸಬಹುದು ಅಲ್ವಾ? ನೀನು ನನ್ನ ಜೊತೆಲೇ ಇರುತ್ತೀಯ ಅಲ್ವಾ? ದೀಪಾ, ಬೀಳ್ತೀಯ, ಹುಷಾರು, ನಿಧಾನವಾಗಿ ಬಾ. ಬಿದ್ದು ಬೀಳ್ತೀಯ ನೋಡು ನೀನು. ಯಾಕೆ ಅವಸರ? ನಾ ಇಲ್ಲೇ ಇದ್ದೀನಿ ಅಲ್ವಾ? ಅಯ್ಯೋ, ನನಗೆ ಕಾಲು ಎಡವಿದೆ. ನನಗೆ ಅಷ್ಟು ಬೇಗ ಹೋಗ್ತಾ ಇರೋದು ಕಾಣ್ತಾನೆ ಇಲ್ಲ. ನಾನು ನಿನ್ನನ್ನು ನೋಡ್ತಾ ಇದ್ದೆ. ನೋಡು, ಬಾ ಕುಳಿತುಕೊಳ್ಳೋಣ. ನಾನು ಇಲ್ಲೇ ಇದ್ದೀನಿ. ಬಾ, ನಿನ್ನನ್ನು ನಾನು ಎಲ್ಲೂ ಬಿಟ್ಟು ಹೋಗೋದಿಲ್ಲ. ಬಾ, ನಿನ್ನ ಜೊತೆಲೇ ಇರುತ್ತೇನೆ. ನಾನು ನಿನ್ನ ಜೊತೆಲೇ ಇರುತ್ತೇನೆ. ಈಗ ಹುಷಾರಾಗಿರು, ಓಕೆನಾ?
ಏನು ಭಯ ಪಡಬೇಡ ನೀನು, ನಾನು ನಿನ್ನ ಜೊತೆಲೇ ಇರ್ತೀನಿ ಅಲ್ವಾ? ನಿನ್ನಿಂದನೇ ನಾನು ಧೈರ್ಯವಾಗಿದ್ದೇನೆ. ನನಗೆ ಮನೆ ಕಡೆ ತುಂಬ ನೆನಪಾಗ್ತಾ ಇದೆ. ನಿನ್ನ ಸಹಾಯ ತುಂಬ ದೊಡ್ಡದಾಗಿದೆ ನನಗೆ. ತುಂಬ ಧನ್ಯವಾದಗಳು ನಿನಗೆ ಪೂಜಾ. ನೀನು ಏನು ಹೇಳ್ತಾ ಇದ್ದೀಯಾ? ನಾವು ಇಬ್ಬರು ಸ್ನೇಹಿತರು ತಾನೇ? ನಾನು ನಿನಗೆ, ನೀನು ನನಗೆ, ಜೊತೆಯಲ್ಲೇ ಇರೋಣ. ಈಗದು ಸಂಪರ್ಕವಾಗಿದೆ, ಉತ್ತಮವಾಗಿ ಹೋರಾಡುತ್ತೇನೆ. ನನಗೆ ನಿನ್ನ ಭರವಸೆ ಇದೆ. ನಾನು ನಿನ್ನ ಜೊತೆಯಲ್ಲೇ ಇರುವೆನು. ನನಗೆ ಈಗಲೇ ಅರಿವಾಯಿತು, ಸ್ನೇಹಿತೆಯೊಂದಿಗೆ ಹೆಜ್ಜೆ ಹಾಕಿದರೆ ನಾನು ಯಾವತ್ತೂ ಸೋಲುವುದಿಲ್ಲ ಎಂದು. ತುಂಬ ಖುಷಿಯಾಯಿತು.